ಔಟ್ ಆಫ್ ಕಂಟ್ರಿಗೆ ಇಂಡಿಯಾ ಇದೆ ಅಂತ ಗೊತ್ತಾಗಿದೆ ಮೋದಿಯಿಂದನೇ. ಮೋದಿ ಚೆನ್ನಾಗಿ ಆಡಳಿತ ಮಾಡ್ತಾ ಇದ್ದಾರೆ. It's good.
Developments ಎಲ್ಲ ಚೆನ್ನಾಗಾಗಿದೆ ಅಂತೀರ?
ತುಂಬ ಆಗಿದೆ, 100% ಇಂಡಿಯಾ ಇಂಪ್ರೂವ್ಮೆಂಟ್ ಆಗಿದೆ.
ಹಾಂ.
ಯಾ,
ಇನ್ವೆಸ್ಟ್ಮೆಂಟು ಈಗ ಫಾರಿನಿಂದ ಇನ್ವೆಸ್ಟ್ಮೆಂಟ್ಸ್ ಆಗ್ಬೋದು ಅಥವಾ
ಇರ್ಬೋದು,
GDP ಜಾಸ್ತಿ ಆಗಬೇಕು ಅಂತಂದರೆ ಎಲ್ಲ ಅದೇ.
ಮಾಡಲೇಬೇಕು ಮಾಡಲೇಬೇಕು.
ಹಾಂ,
ಇವಾಗ ಇಂಡಿಯಾ ಭದ್ರತೆ ಚೆನ್ನಾಗಿದೆ ಅಂದರೆ ಮೋದಿಯಿಂದನೇ.
ಎಲ್ಲ ಫಾರಿನ್ಗೆ ಹೋಗ್ತಿದ್ರು ಮೊದಲೆಲ್ಲ. ಇಂಜಿನಿಯರಿಂಗು ಮುಗಿದ ತಕ್ಷಣ ಎಲ್ಲ ನಮಗೆ USAಗೆ ಹೋಗ್ಬೇಕು, ಸಿಂಗಾಪುರ್ಗೆ ಹೋಗ್ಬೇಕು, ಮಲೇಷ್ಯಾಗೆ ಹೋಗ್ಬೇಕು, ಇಂಗ್ಲೆಂಡ್ಗೆ ಹೋಗ್ಬೇಕು ಅಂತಿದ್ರು.
ಹೌದು,
ಈಗ ಆಲ್ಮೋಸ್ಟ್ ಎಲ್ಲ ಇಲ್ಲೇ ವರ್ಕ್ ಮಾಡೋ.
ಇವಾಗೆಲ್ಲ ನಾವು ಇಂಡಿಯಾದಲ್ಲೇ ನೋಡ್ಬೋದು.
ಹಾಂ
ಹೌದು, ಇಂಡಿಯಾದಲ್ಲೇ ನೋಡ್ಬೋದು. ಇವಾಗ ಎಕ್ಸಾಂಪಲ್ಲು ಯಾವುದು ಲಕ್ಷದ್ವೀಪ, ಅದು ನೋಡಿ, ಅದನ್ನು ಈ ಮೂಲೆಗೆ ತಳ್ಳಿದರು, ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹೌದು. ಹ್ಞೂ
ಇವಾಗ ನಮ್ಮ ಇಂಡಿಯಾದಲ್ಲಿರೋರು ಅದನ್ನು ಅಲ್ಲೂ ನಾವು ಹೋಗಿ ನೋಡ್ಬೋದು.
ಹ್ಞೂ ಮಾಲ್ಡೀವ್ಸ್ಗೆ ಹೋಗೋದೇನು ಬೇಡ.
ಫಾರಿನ್ ಹೇಗಿದೆ, ಹಾಂ, ಫಾರಿನ್ಗೆ ಹೋಗೋದು ಬೇಡ, ಇಂಡಿಯಾದಲ್ಲೇ ನಾವು ಫಾರಿನ್ನ ನೋಡ್ಬೋದು. Is good.
ಹಾಂ ಹಾಂ. ಈ ರಕ್ಷಣಾ ವ್ಯವಸ್ಥೆಯಲ್ಲೆಲ್ಲ ಹೇಗೆ ಸರ್, ಡೆವಲಪ್ಮೆಂಟ್ ಆಗಿದೆಯಾ ಡಿಫೆನ್ಸಲ್ಲಿ?
Yeah yeah, 100% 100%.
ಹಾಂ ಹಾಂ
ಈ ಮಿಲ್ಟ್ರಿಯವ್ರದ್ದಾಗಲಿ, ನಮ್ಮ ದೇಶಕ್ಕೆ ಭದ್ರತೆ ಇದೆ ಅಂದರೆ ಮೋದಿಯವರಿಂದನೇ, ಶೂರ್.
ಹ್ಞೂ. ಯಾಕಂದರೆ ಪಾಕಿಸ್ತಾನ, ಚೈನಾದವರು ಯಾವಾಗ್ಲೂ
ಅದಂತೂ ನಿಜವಾಗಿ ನಿಜ. ಇವಾಗ ಬೇರೆ ದೇಶಕ್ಕೆ ಹೋಲಿಸ್ಕೊಂಡ್ರೆ ನಮ್ಮ ಇಂಡಿಯಾ ಒಂದು ಗತ್ತಲ್ಲಿದೆ.
ಕಾಲು ಕೆರಿತಾ ಇರ್ತಾರೆ. ಹ್ಞೂ
ಬೇರೆ ದೇಶಕ್ಕೆ ನಮ್ಮ ಇಂಡಿಯಾ ಏನು ಅಂತ ತೋರಿಸ್ಕೊಟ್ರು.
ಹೇಳಿ
ನಾವು 5 ಜನ JDS ಅವರೇನೆ.
ಹೇಳಿ.
ಇವಾಗ ನಾವು ಮೋದಿಗೋಸ್ಕರ ಓಟ್ ಹಾಕ್ತೀವಿ.
JDS merge ಆದಮೇಲೆ ಈಗ BJPಯಿಂದ ಯಾವುದೇ ಕ್ಯಾಂಡಿಡೇಟ್ ನಿಂತ್ರು ಈಗ ಓಟ್ ಹಾಕ್ತೀರ?
ನಾವು ಓಟ್ ಹಾಕ್ತೀವಿ. ಹ್ಞೂ,
ಯಾಕಂದ್ರೆ ಕುಮಾರಸ್ವಾಮಿ ಅವರು ಸೇರ್ಕೊಂಡ್ಬಿಟ್ಟವ್ರಲ್ಲ ಈಗ.
ಇರಲಿ ಬಿಡಿ ಸರ್, ಇನ್ನೂ ಅನುಕೂಲ ಅಲ್ವಾ ನಮಗೆ?
ಹಾಂ, ಅಲ್ಲ, ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಕಳೆದ ಬಾರಿ ಮಂಡ್ಯದಲ್ಲಿ ನಿಂತಿದ್ರು,
ಹಾಂ,
ಸೋಲ್ಕೊಂಡ್ರು ಯಾರು, ಸುಮಲತಾ. ಈ ಸಾರಿ ಏನಾದ್ರು ನಿಂತ್ರೆ ಏನಾದ್ರು ಗೆಲ್ಲೋ ಚಾನ್ಸಸ್ ಇದೆ?
100% ಗೆಲ್ತಾರೆ ಸರ್. ಸುಮಲತಾ ಇವರು ಮಂಡ್ಯದಲ್ಲಿ ಮಾತ್ರ, ನಿಖಿಲ್ ಅವರು ಗೆಲ್ತಾರೆ.
ಕುಮಾರಸ್ವಾಮಿ ಅವ್ರು ನಿಂತ್ರೆ ಡೆಫಿನೆಟು.
ನಮ್ಮ ಭಾರತ ದೇಶನ ಪ್ರಪಂಚಕ್ಕೆ ತೋರಿಸ್ಕೊಟ್ಟಿದ್ದು ಅಂದರು ಮೋದಿನೇ. ನಾವೊಂದು 10 ವರ್ಷ 15 ವರ್ಷದಿಂದ ನೋಡ್ತಾ ಇದ್ದೀವಿ. ಕೆಲವು ಪ್ರಧಾನಿಗಳೆಲ್ಲ ಬಂದರು ಹೋದರು, ಅವ್ರದ್ದೇನು ಕೆಲಸ ಇದೆ ಮಾಡ್ಕೊಂಡು ಹೋದರು.
ಹೌದು ಹೌದು. ಹ್ಞೂ
ಬಟ್ ಇಂಡಿಯಾನ ಮುಂದಕ್ಕೆ ತಂದಿದ್ರು ಮೋದಿನೇ 100%.
ಹ್ಞೂ
ಯಾವ ಇಂಡಿಯಾ ಎಲ್ಲಿದೆ ಅಂತ ಗೊತ್ತಿರಲಿಲ್ಲ ಕೆಲವು ದೇಶಗಳಲ್ಲಿ, ಈ ತುಂಬ ಕಂಟ್ರಿ.
ಹೌದೌದು, ನಿಜ. ಎಷ್ಟೋ ದೇಶಗಳಿವೆ, ಅದರಲ್ಲಿ 100 200 ದೇಶ ಆಗಿತ್ತು ನಮ್ಮದು ಜನಸಂಖ್ಯೆ ಇದ್ರದ್ದು.
ಹೌದು, ಇದೆ, ಹೌದು. ಇವಾಗ ನೋಡಿದ್ರೆ ಓ ಇಂಡಿಯಾ ಎಲ್ಲಿದೆ ಅಂದರೆ ಓ ಇಂಡಿಯಾ ಗುಡ್, ಆ ಥರ ತೋರಿಸ್ಕೊಟ್ರು ಮೋದಿಯವರು.
ಹೌದು. ಹ್ಞೂ. ಈಗ ಮೊದಲು ಒಂದು 20 ವರ್ಷ 25 ವರ್ಷದಿಂದ ಜನಗಳು ಇಂಡಿಯಾದವರು ಅಂದ್ರೆ ಒಂಥರ ಟ್ರೈಬ್ಸ್ ಇದ್ದಂಗೆ,
ಹೌದು, ಏನೋ ಓ ಇಂಡಿಯಾದವರು ಬುದ್ಧುಗಳು ಅಂತ ತಿಳ್ಕೊಂಡಿದ್ರು.
ಕಾಡು ಜನಗಳಿದ್ದಂಗೆ ಇದ್ದಾರೆ ಅಂತ ಅನ್ಕೊಂಡ್ಬಿಟ್ಟಿದ್ರು ಅವರು.
ಇವಾಗ ಮೋದಿ ನೋಡ್ಬಿಟ್ಟು ಓ ಇಂಡಿಯಾ,
ಹೌದೌದು, ನಿಜ.
ಪ್ರಪಂಚಕ್ಕೆ ಇಂಡಿಯಾನ ತೋರಿಸ್ಕೊಟ್ರು ಅಂದರೆ ಮೋದಿನೇ.
ಹ್ಮ್.
ಹೌದು ಸರ್,
ಸುಮ್ಮನೆ ಜನ ಇದ್ದಾರೆ, ಬಟ್ ಡೆವಲಪ್ಮೆಂಟ್ಸ್ ಏನು ನಡೀತಾ ಇಲ್ಲ ಅನ್ನೋದಕ್ಕೆ ಆ ರೆಸ್ಪೆಕ್ಟೇ ಇರ್ತಿರ್ಲಿಲ್ವಲ್ಲ.
ಹೌದು ಸರ್. ಇವಾಗ ತುಂಬ ರೆಸ್ಪೆಕ್ಟ್ ಇದೆ ಇಡೀ ಕಂಟ್ರಿ, ಇಡೀ ಇಂಡಿಯಾದಲ್ಲಿ, ವರ್ಲ್ಡಲ್ಲಿ ಇಂಡಿಯಾ ಎಲ್ಲಿದೆ ಅಂತ ಇವಾಗ ಗೊತ್ತಾಗಿದೆ ವರ್ಲ್ಡ್ಗೆ.
ಈಗ ಪ್ರೈಮ್ ಮಿನಿಸ್ಟರ್ಗಳು ಹೋದ್ರೆ. ಹ್ಮ್. ಹೌದು.
ಹೌದು, ಅದೊಂದು ಮಾತ್ರ ನಾನು ಹೇಳಬಲ್ಲೆ.
ಮಾತಾಡೋಣ.
ಆಗ್ಬಿಡಿ ಸರ್, ಅವರೆಲ್ಲ ಮಾತಾಡೋದು.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಮೆಚ್ಕೊಂತೀರಾ ಅವ್ರ ಆಡಳಿತನ?
ಅವ್ರು ಇರಲೇಬೇಕು ಸರ್, ನರೇಂದ್ರ ಮೋದಿಯವರು.
ಕಾರಣ ಸರ್ ಅಂದ್ರೆ ಅಲ್ಲ, ಅವರು ಇದು ಯಾವುದೋ ರಾಮ ಮಂದಿರ ಕಟ್ಟಿದ್ದಾರೆ ಅಂತನಾ ಅಥವಾ ಡೆವಲಪ್ಮೆಂಟ್ಸ್ ಮಾಡಿದಾರೆ?
ಕಾರಣ ನಿಮಗೆ ಗೊತ್ತೇನು ಅಂತ, ಎಲ್ಲ ಅಭಿವೃದ್ಧಿ ಕಾರ್ಯಗಳೈತವೆ. ರಾಮ ಮಂದಿರ ಕಟ್ಟವ್ರೆ ಅಂತೇನಿಲ್ಲ, ಪ್ರತಿಯೊಂದಕ್ಕೂ ಈಗ ಅಭಿವೃದ್ಧಿ ಕಾರ್ಯಗಳೆಲ್ಲ ನಡೀತಿದ್ದಾವೆ.
ಪ್ರತಿಯೊಂದಕ್ಕೂ ಸರ್. BBMP ಅವ್ರು ಹೇಳ್ತಾರೆ, ಹೇಳಿ.
ನೀವೇ ನೋಡ್ತಾ ಇದ್ದೀರಲ್ಲ ಈಗ ಹೆಂಗೆ ಐತಿದೆ ಅಂತ.
ಹ್ಮ್
ಅದಕ್ಕೋಸ್ಕರ ಮೋದಿಯವರೇ ಇರಬೇಕು ಅಂತ ನಮ್ಮ ಆಸೆ.
ಹ್ಮ್ ಈ ಸೈನಿಕರಿಗೆ ಇವರು ಬಂದ ಮೇಲೆ ಸ್ವಲ್ಪ ಏನಾದರೂ
ಡೆವಲಪ್ಮೆಂಟ್
ಹಾಂ,
ಸ್ಯಾಲ್ರಿ ಜಾಸ್ತಿ ಆಗೋದು ಅಥವಾ ಅವ್ರಿಗೆ ಊಟ ತಿಂಡಿಗಳು, ಈಗ ಮೊದಲೆಲ್ಲ
ಅನುಕೂಲಗಳು
ಹೌದೌದು.
ಅನುಕೂಲಗಳಾಯ್ತು.
ಫುಡ್ ವಿಚಾರದಲ್ಲೂ ಅವ್ರಿಗೆ ಕರೆಕ್ಟಾಗಿ ಊಟ ತಿಂಡಿ ಸಿಗ್ತಿರ್ಲಿಲ್ಲ ಅನ್ನೋ ಲೆಕ್ಕದಲ್ಲಿತ್ತು.
ಇಲ್ಲ ಇಲ್ಲ, ಹೇಳಬೇಕು ಅಂದರೆ ಸೈನಿಕರು ಬಿಗ್ಗಿಯಾಗಿದ್ದರೆ ನಾವು ಬಿಗ್ಗಿಯಾಗಿರೋಕ್ಕಾಗೋದಿಲ್ಲ.
ಹ್ಮ್
ಅವ್ರು ಲೂಸ್ ಆಗ್ಬಿಟ್ರೆ ನಾವು ಲೂಸ್ ಆಗೋಕ್ಕಾಗಲ್ಲ. ಏಕೆಂದರೆ ಅಲ್ಲಿ ಮೇನು ರಾಜ ಕರೆಕ್ಟಾಗಿರ್ಬೇಕು. ಅಲ್ಲಿ ರಾಜ ಕರೆಕ್ಟಾಗಿದ್ದರೆ ಎಲ್ಲ ಕರೆಕ್ಟಾಗಿರುತ್ತೆ. ಆದ್ದರಿಂದ ರಾಜ ಮೋದಿನೇ ಬರಬೇಕು.
ಹ್ಮ್ ಅಲ್ಲಿ ಕೆಲವರು ಮಾತ್ರ ಸೈನಿಕರಾಗಬೇಕು ಅಂತಂದ್ರೆ, ಕೆಲವರು ಈಗ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದೆ ಇರೋರು ಸೇರ್ತಿದ್ರು.
ಹೌದು.
ಇನ್ನು ಕೆಲವರು ಏನಪ್ಪಾ ಅಂತಂದ್ರೆ, ಕೆಲವರು ನಾನು ಸೇರ್ಬೇಕು ಅನ್ನೋ ಮನ್ಸಿರೋರು ಕಂಪ್ಲೀಟ್ ಆಗಿ ಅವ್ರು ಮಾತ್ರ ಸೇರ್ತಿದ್ರು, ಬಟ್ ಇಚ್ಛೆ ಇರ್ತಿರ್ಲಿಲ್ಲ.
ಇಲ್ಲ, ಕೆಲವ್ರಿಗೆ ದೇಶ ಪ್ರೇಮ ಇರೋರು ಬಂದೇ ಬರ್ತಾರೆ. ಅವರು ದೇಶ ಪ್ರೇಮ ಇರೋರು ಎಲ್ಲ ಬಂದೇ ಮಾಡೇ ಮಾಡ್ತಾರೆ.
ಹ್ಮ್
ಅವರು ಸೈನಿಕರ ಕೆಲಸ ಮಾಡೇ ಮಾಡ್ತಾರೆ.
ಅದೇ ಈಗ ಚೇಂಜಸ್ ಆಗಿದೆ ಅಂತ.
ಏಕೆಂದರೆ ಇಂಥ ಪ್ರಧಾನಿ ಇದ್ದರೆ ಪ್ರತಿಯೊಂದು ಮನೆಗೂ ಸೈನಿಕ ಆಗೇ ಆಯ್ತಾನೆ.
ಹ್ಮ್
ಇಂಥ ಪ್ರಧಾನಿ ಬೇಕು ನಮಗೆ.
ಹೌದು. ಇಲ್ಲ, ನಾನು ಒಬ್ಬರನ್ನ ಇಂಟರ್ವ್ಯೂ ಮಾಡಿದ್ದೆ, ಮಾಜಿ ಸೈನಿಕರನ್ನ.
ಹ್ಞೂ,
ಅವರೊಂದು ರಜೆಗಳು ಮೊದಲು ಕೊಡ್ತಾ ಇರ್ಲಿಲ್ವಂತೆ.
ಹಾಂ,
ಕೊಡಬೇಕು ಅಂತಂದ್ರೆ ನಿಮ್ಮ ಮನೆಯಲ್ಲಿ ಯಾರಿಗೂ ಹುಷಾರಿಲ್ಲ, ನಿಮ್ಮ ಅಮ್ಮನಿಗೂ ಹುಷಾರಿರ್ಲಿಲ್ಲ, ಇಲ್ಲ ನಿಮ್ಮ ಅಕ್ಕನಿಗೂ ಹುಷಾರಿರ್ಲಿಲ್ಲ, ಇನ್ನು ಅಪ್ಪನಿಗೆ, ತಮ್ಮನಿಗೆ, ಅಣ್ಣನಿಗೆ ಇವ್ರಿಗೆಲ್ಲ ಹುಷಾರಿಲ್ಲ ಅಂದ್ರೆ ರಜೆನೇ ಕೊಡ್ತಿರ್ಲಿಲ್ವಂತೆ.
ಈಗ ರಜೆಗಳು ಚೆನ್ನಾಗಿ ಕೊಡ್ತಿದ್ದಾರೆ,
ಈಗ
ಈಗೆಲ್ಲ ಏನಿದ್ರು ಪರ್ಮಿಷನ್ ತಗೊಂಡ್ಬರ್ಬೋದು.
ಈಗ ಎಲ್ಲ ಕಡೆ ಕೊಡ್ತಿದ್ದಾರೆ.
ಅದಕ್ಕೆ ಹೇಳಿದ್ದು ಇಂಥ ರಾಜ ಬೇಕು ಅಂತ.
ಹೌದು ಹೌದು ಹೌದು.
ನಾವಿಲ್ಲೇ ಗೆಸ್ ಮಾಡ್ಕೊಳ್ಳೋಣ, ಬೇರೆ ಎಲ್ಲೂ ಹೋಗೋದು ಬೇಡ.
ಹ್ಮ್
ಇಂಥ ರಾಜ ಬೇಕು ರಾಜ್ಯಕ್ಕೆ, ರಾಜ್ಯಕ್ಕೆಲ್ಲ ದೇಶಕ್ಕೆ ಬೇಕು. ರಾಜಲ್ಲಿ ಇಂಥ ರಾಜ ಕೂತ್ಕೋಬೇಕು ನಮಗೆ. ಕರ್ನಾಟಕ ರಾಜ್ಯದಲ್ಲೂ ಇಂಥವ್ರು ಕೂತ್ಕೊಂಡ್ರೆ ನಮ್ಗೆ ತುಂಬ ಅನುಕೂಲ.
ಹ್ಮ್ ಹ್ಮ್ ಕೆಲವ್ರು ಹೇಳ್ತಾರೆ ಮೊದಲು ನೀವು ಗುಜರಾತ್ ಮಾದರಿ ಅಂತ ಮಾಡಿದ್ರಿ, ಈಗ ಉತ್ತರ ಪ್ರದೇಶ UP ಮಾದರಿ ಅಂತ ಮಾಡ್ಬಿಟ್ಟು ಎಲೆಕ್ಷನ್ ಗೆದ್ಬಿಡ್ತೀರಾ ಅಂತ.
ಅಲ್ಲಲ್ಲ, ಕೆಲವು ಕೆಲವು ಟೈಮಲ್ಲಿ ನಮಗೂ ಅನ್ಸಿತ್ತು ಆ ಥರ.
ಹಾಂ
ಅದು ನೋಡ್ತಾ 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 ಹೆಂಗೆ ಅಂದರೆ, ಇದು ಕುರುಕ್ಷೇತ್ರ ನಡೀತಾ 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 ಹೆಂಗೆ ಇದಾಯ್ತೋ ಆ ಥರ ಇಂಡಿಯಾನೂ ಐತಲ್ಲ.
ಹಾಂ
ಇಂಡಿಯಾ ನಂಬರ್ 1 ಮಾಡಬೇಕು ಅಂತ ಓಡಾಡ್ತವ್ರು ಮಾಡಲಿ, ಅದು ಒಳ್ಳೆ ಕೆಲಸ.
ಹಾಂ
ಅದು ಇಂಡಿಯಾದಲ್ಲಿ ನಮಗೂ ಇರೋರ್ಗೆ ನಮಗೂ ಒಂಥರ ಸ್ಟ್ರೆಂತ್ ಬಂದಂಗೆ ಆಗುತ್ತೆ, ನಮಗೂ ಧೈರ್ಯ ಇರುತ್ತೆ. ಅವ್ರು ಮೋದಿನೇ ಆಗಲಿ.
ಮೋದಿ ಕಾಲು ಎಳಿತಾರೆ ಸ್ವಲ್ಪ ಜನ, ಅವ್ರಿಗೆ ಏನು ಹೇಳ್ತಾರೆ?
ಎಳೆಯೋರು ಎಳೀರಿ ಬಿಡಿ ಸರ್, ಓಟ್ ಹಾಕೋರು ಜನಗಳು, ಓಟ್
ಸರ್ ಎಳೆಯೋರು ಇದ್ರಲ್ವ ಸರ್ ತೊಳೆಯೋದು,
ಕಾಲು ಎಳೆಯೋರು ಯಾವತ್ತು ಎಲ್ಲಿರ್ತಾರೆ ಗುರು?
ಹಾಕೋರು ಜನಗಳು, ಹಾಂ,
ಕಾಲು ಎಳೆಯೋರು ಇರಲೇಬೇಕು, ತೊಳಿಬೇಕು ಅಂತ.
ಕಾಲು ಎಳೆಯೋರು ಯಾವತ್ತು ಕಾಲು ಕೆಳಗಡೆ ಇರ್ತಾರೆ.
ಓಟ್ ಹಾಕೋರು ಜನಗಳು, ಮೇನು ಜನಗಳ ಕೈಲಿದೆ ಅದು.
ಇಲ್ಲಿ ಇವರು 10 ವರ್ಷ ಆದ್ರೂ ಪ್ರೆಸ್ ಅವ್ರನ್ನ ಕರೀಲಿಲ್ಲ, ಒಂದಿನನೂ ಅವರು TV ಮುಂದೆ ಬಂದು ಕೂತ್ಕೊಳ್ಳಿಲ್ಲ ಮಾತಾಡೋಕ್ಕೆ. ಏನು ಪ್ರಧಾನಮಂತ್ರಿ ಇವರು, ಬೇರೆಯವರೆಲ್ಲ ಮಾತಾಡ್ತಾರೆ, ಇವರು ಕೆಲಸ ಏನು ಮಾಡಿಲ್ಲ, ಅದಕ್ಕೋಸ್ಕರ ಬರಲ್ಲ.
ಸರ್ ಕೆಲಸ ಮಾಡಿ ತೋರಿಸ್ತವ್ರಲ್ಲ ಸರ್,
ಅದೇ ಕೆಲಸ ನಡೀತಿದ್ದಾವೆಲ್ಲ, ಕೆಲಸ
ಕೆಲಸದಲ್ಲಿ
ಕೆಲಸ ತೋರಿಸ್ತವ್ರೆ, ಮಾತಾಡುವಂಥದ್ದು ಏನಿದೆ?
ಮಾಡ್ತಿರೋದಕ್ಕೆ ಅವ್ರು ಬರ್ತಾ ಇಲ್ಲ, ಇಷ್ಟೇ ಅರ್ಥ ಮಾಡ್ಕೋಬೇಕು ನಾವು. ಈಗ ಕೆಲಸ ಇದ್ದರೆ ನಾನು ಯಾಕೆ ಇಲ್ಲಿ ಬಂದು ನಿಂತ್ಕೊಳ್ಳಿವನೇ? ಇವತ್ತು ಕೆಲಸ ಇಲ್ಲ ಬಂದು ಸಂಡೆ ನಿಂತಿದ್ದೀನಿ, ಮಂಡ್ಯ ಇದ್ರೆ ನಿಂತ್ಕೋತೀವ ನಾವು? ನಿಲ್ಲಲ್ಲ, ಇಷ್ಟೇ ವ್ಯತ್ಯಾಸ. ಈಗ ಪ್ರಧಾನಿಗೆ ಇಂಡಿಯಾನೇ ಮನೆಯವ್ರಿಗೆ, ನಮಗೆ ನಮ್ಮದು ಮನೆ, ನಮ್ಮ ಮನೆ ನಡಿಬೇಕು ಅಂದರೆ ನಾವು ದುಡಿಲೇಬೇಕು. ಹಂಗೆ ಪ್ರಧಾನಿ ದುಡಿದ್ರೇ ಇಂಡಿಯಾ ಸಾಕಾಕೋದು, ಆ ಥರ.
ಸುಳ್ಳು ಬೇಗ ಸುಳ್ಳನ್ನ ಒಂದು 100 ಸರಿ ಹೇಳಿದ್ರೆ ಅದು ನಿಜ ಅಂತ ಅಂದ್ಬಿಡ್ತದೆ, ನಿಜ ಆಗುತ್ತಂತೆ.
ಅದು ಹೆಂಗಾಗುತ್ತೆ ಸರ್?
ಈಗ ಹೇಳೋರೆಲ್ಲ ಕೆಲವರು ಅದೇ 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 ಹೇಳಿ ಏನಾದ್ರು ಬದಲಾವ.
ಅದು ಸುಳ್ಳು ಫಾಸ್ಟ್ ಇದೆ, ಸುಳ್ಳು ಫಾಸ್ಟ್ ಇದೆ, ಸತ್ಯ ಸ್ಲೋ ಇದೆ ಅಷ್ಟೇ.
ಜನಗಳು ಯಾರು ಜನಗಳ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿರಲ್ಲ,
ಅದು ಸ್ಲೋ ಆಗಿ ತಲುಪುತ್ತೆ.
ಜನಗಳ ಕಣ್ಗಳು
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರಿದ್ದಾರೆ, ಅವ್ರು ಬರ್ಬೇಕಾ ಅಥವಾ ಬದಲಾವಣೆ ಏನಾದ್ರು ಆಗ್ಬೇಕಾ ಸರ್?
ಹೌದು ಸರ್. ಸರ್ ಬರ್ಬೇಕು ಸರ್, ಖಂಡಿತ ಬಂದೇ ಬರ್ತಾರೆ, 100% ಬಂದೇ ಬರ್ತಾರೆ.
ಬರ್ಬೇಕು ಅಂತ. 10 ವರ್ಷ ಮಾಡಿದ್ರಲ್ಲ ಆಡಳಿತನ, ಸಾಕಲ್ವಾ?
ಇಲ್ಲ ಸರ್, ಬೇಕಾಗುತ್ತೆ, ಬೇಕು, 100% ಬೇಕು.
ಇನ್ನ ಬೇಕು ಅಂತೀರಾ? ಅವ್ರ ಕೆಲಸ ಅಷ್ಟು ಸ್ಟ್ರಾಂಗ್ ಆಗಿ ಮಾಡ್ತಾರಾ?
ಹೌದು ಸರ್, ಹೌದು ಸರ್.
ಅಥವಾ ಹಿಟ್ ಅಂಡ್ ರನ್ ಮಾಡೋದಿಲ್ಲ, ಅರ್ಧ ಮಾಡೋದು ಅಥವಾ ಇನ್ನೇನೋ ಹೇಳೋದು ಬಿಟ್ಬಿಡೋದು ಆ ಥರ.
ಸರ್ ಅವ್ರು ಹೇಳಿದ ಮೇಲೆ 100% ಮಾಡೇ ಮಾಡ್ತಾರೆ.
ಅವ್ರ ಕೆಲಸಗಳೆಲ್ಲ ಚೆನ್ನಾಗಿದ್ದಾವೆ ಅಂತ.
ಚೆನ್ನಾಗಿದೆ ಸರ್.
ಅಭಿವೃದ್ಧಿ ಈಗ ಯೋಜನೆಗಳು ಅವ್ರದ್ದೆಲ್ಲ ಲಾಂಗ್ ಟರ್ಮು, 5 ವರ್ಷ 10 ವರ್ಷ ಕೆಲವೊಂದು ಯೋಜನೆಗಳೆಲ್ಲ.
ಹ್ಞೂ
ಈಗೇನಾದರೂ ಅವ್ರೇನಾದರೂ ಬರಲಿಲ್ಲ ಅಂತಂದ್ರೆ ಎಲ್ಲ ಅರ್ಧಕ್ಕೆ ನಿಂತೋಗ್ಬೋದು ಮೋಸ್ಟ್ಲಿ ಕೆಲವೊಂದಷ್ಟು.
ಹೌದು ಸರ್, 100% ನಿಂತೋಗುತ್ತೆ.
ಅದರಿಂದ ನೆಕ್ಸ್ಟ್ ಟರ್ಮ್ಗೆ ಅವರೇ ಬರಬೇಕು ಅಂತೀರಾ?
ಬಂದೇ ಬರ್ತಾರೆ ಸರ್, 100% ಬಂದೇ ಬರ್ತಾರೆ
ಈಗ ಕೆಲವ್ರು ಹೇಳ್ತಾರೆ ಮೋದಿ ಅವರು ಬರೀ ಫಾರಿನ್ಗೆ ಅಲ್ಲಿ ಇಲ್ಲಿ ಸುತ್ತೋದೇ ಆಯಿತು, ಇವರು ಬರೀ ದುಂದು ವೆಚ್ಚ ಮಾಡ್ತಾರೆ, ಅವ್ರಿಗೆ ಝೆಡ್ ಸೆಕ್ಯೂರಿಟಿ ಬೇರೆ, ಇಷ್ಟೊಂದೆಲ್ಲ ಖರ್ಚು ಮಾಡೋದು ಯಾಕೆ ಅಂತ ಹೇಳ್ತಾರೆ. ಏನು ಹೇಳ್ತೀರಾ ಅದ್ರ ಬಗ್ಗೆ?
ಸರ್. ಇದು ಬಿಫೋರ್ ಏನಿತ್ತು ಅದೇ ಇವರು ಮನಮೋಹನ್ ಸಿಂಗ್ ಪ್ರಧಾನಿ ಆದಾಗ ಲಾಸ್ಟ್ ಬೆಂಚಲ್ಲಿ ಕುಂಡಿಸೋರು ಅವ್ರನ್ನ.
ಹಾಂ.
ಇವತ್ತು ವರ್ಲ್ಡಲ್ಲೇ ಫಸ್ಟ್ ಬೆಂಚಲ್ಲಿ ಕುಂಡಿಸ್ತಾರೆ because of Modi. ಕರೆಕ್ಟಲ್ಲ sir? ಅಭಿವೃದ್ಧಿ ಮಾಡಿದ್ರೆ ತಾನೇ ಜನ ಗುರುತಿಸೋದು. ಇವತ್ತು ಇಡೀ ವರ್ಲ್ಡೇ ನಮ್ಮ ಇಂಡಿಯಾನ ತಿರುಗಿ ನೋಡ್ತಾ ಇದೆ ಅಲ್ಲ ಸರ್?
ಹ್ಮ್ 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 ಮೋದಿ ಅವ್ರು ಬಂದ್ರೆ ಎಲ್ಲ ಕ್ರೌಡ್ ಆಗೋಯ್ತಾರೆ ಈಗ.
ಹೌದು ಹೌದು ಹೌದು
ಫಾರಿನಲ್ಲಿ ಓ ಮೋದಿ ಅವ್ರು ಬಂದಿದಾರಪ್ಪ ಅಂದ್ರೆ ಎಲ್ಲ ಅಟೆಂಡ್ ಆಗ್ತಾರೆ ಅವತ್ತು, ಆ ಲೆಕ್ಕ ಆಗಿದೆ.
ಹೌದು ಸರ್, Correct correct sir.
ಮೊದಲೆಲ್ಲ ಒಂಥರ ಗೊಂಬೆ ಥರ ನಿಂತಿರ್ತಿದ್ರು ಅಷ್ಟೇ ಇವರು.
ಗೊಂಬೆ ಥರ ಅಂದರೆ ಕೈ ಕಟ್ಕೊಂಡು ನಿಂತ್ಕೊಂಡವರು ಬಿಫೋರ್ ಇದ್ರಲ್ಲ ಅವರು PM.
ಹೌದು.
ಈಗ ಮೋದಿ ಬಂದು ಎಲ್ಲರೂ ಕೈ ಕಟ್ಕೊಂಡು ನಿಂತ್ಕೊಂಡು ನಮಸ್ಕಾರ ಹೊಡಿತಾರೆ. ಇಡೀ ಇಂಡಿಯಾನ ತಿರುಗಿ ನೋಡ್ತಾರೆ ಸರ್, ಇಡೀ ವರ್ಲ್ಡು.
70 ವರ್ಷದಿಂದ ಆಡಳಿತ ಮಾಡಿರೋದು ಏನು ಮಾಡಿಲ್ವ ಸರ್ ಕಾಂಗ್ರೆಸ್ ಅವರು? ಅಷ್ಟೊಂದು ನಮ್ಮ ಬೇಸ್ ಹಾಕೊಟ್ಟಿದಾರಾ ಏನು?
ಏನು ಸರ್,
ಮೊದಲೆಲ್ಲ ಜವಾಹರ್ಲಾಲ್ ನೆಹರು ಮಾಡಿದ್ರು, ಇಂದಿರಾ ಗಾಂಧಿ ಅವರಿದ್ರು, ರಾಜೀವ್ ಗಾಂಧಿ ಅವರಿದ್ರು, ಸುಮಾರು ಜನ ಇದ್ರು, ನರಸಿಂಹರಾವ್ ಇದ್ರು, PV Narasimha Rao, Lal Bahadur Shastri ಇದ್ರು. ಇವರೆಲ್ಲ ಏನಾದರೂ ದೇಶಕ್ಕೆ ಮಾಡಿದಾರಾ ಅಥವಾ ಮೋದಿ ಅವರಿಂದನೇ ಮಾತ್ರ ಆಯ್ತಾ?
ದೇಶಕ್ಕೆ ಅವ್ರು ಮಾಡಿದ್ದಾರೆ, ದುಡ್ಡು ಮಾಡ್ಕೊಂಡಿದ್ದಾರೆ ಸರ್. ಅವರು ಮಾಡಿದ್ದಾರೆ, ದುಡ್ಡು ಮಾಡ್ಕೊಂಡೆ ಚೆನ್ನಾಗಿ ಅಷ್ಟೇ.
ಹಾಂ.
ಅವರು ಮಕ್ಕಳು ಮೊಮ್ಮಕ್ಕಳು ಎಲ್ಲ ಚೆನ್ನಾಗಿ ದುಡ್ಡು ಮಾಡ್ಕೊಂಡು ವೆಲ್ ಸೆಟಲ್ಡ್ ಆಗಿದೆ ಅಷ್ಟೇ. ಅದೇ ಮೋದಿಯವ್ರು ಬಂದಮೇಲೆ ನೋಡಿ ಏನೇನೆಲ್ಲ ಆಗಿದೆ ಅಲ್ವಾ ಸರ್? ನೀವು ಥಿಂಕ್ ಮಾಡಿ.
ಇವ್ರನ್ನ ಯಾರು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ AICC ಅಧ್ಯಕ್ಷರು, ಕಾಂಗ್ರೆಸ್ AICC ಅಧ್ಯಕ್ಷರನ್ನ ಈಗ ಅವ್ರನ್ನ ಬಿಂಬಿಸ್ತವ್ರೆ, ಮೋದಿಗೆ ಅಪೋಸಿಟ್ ಆಗಿ ಅವರು ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಆಗಿ ನಿಲ್ಸೋಣ ಕಾಂಗ್ರೆಸ್ ಇಂದ ಅಂತ.
ಹ್ಞೂ
ಒಂದು ಇಂಡೈರೆಕ್ಟ್ ಆಗಿ ಆಗುತ್ತಾ?
ಸರ್, ಯಾರು ಬೇಕಾದ್ರೂ ನಿಲ್ಲಿಸ್ಬೋದು, ಗೆಲ್ಲೋದು ಮೋದಿನೇ ಅಲ್ವಾ
ಫೈಟ್ ಮಾಡ್ತಾರಾ? 26 ಪಕ್ಷಗಳಿವೆ, 26 ಪಕ್ಷಗಳು,
ಸರ್? 26ರಲ್ಲಿ 76 ಆದ್ರೂ ಮೋದಿನೇ ಬರೋದು ಸರ್.
ಯಾರು ಅವ್ರನ್ನ ಬೀಟ್ ಮಾಡೋಕ್ಕಾಗೋದಿಲ್ಲ ಅಂತೀರಾ?
ಆಗಲ್ಲ ಆಗಲ್ಲ,
ಅವ್ರ ವರ್ಕು ಆ ಥರ ಅಷ್ಟು ಸ್ಪೀಡ್ ಇದೆ ಅಂತೀರಾ?
ಖಂಡಿತ ಸರ್, ಖಂಡಿತ ಸರ್.
ಹಾಂ, ಬೇರೆಯವ್ರಿಗೆ ಕಂಪೇರ್ ಮಾಡಿದ್ರೆ ಕಷ್ಟ, ಕಂಪೇರ್ ಮಾಡೋಕ್ಕೆ ಆಗಲ್ಲ.
ಅವ್ರು ಹೇಳಿದ್ನ ಮಾಡೇ ಮಾಡ್ತಾರೆ 100%. ಸ್ವಲ್ಪ ನಿಧಾನ ಆಗ್ಬೋದು, ಟೈಮ್ ತಗೋಬೋದು, 100% ಮಾಡೇ ಮಾಡ್ತಾರೆ ಮೋದಿಯವರು.
ಅಂದರೆ ಕಾಯಬೇಕು.
ಹೌದು ಸರ್.
ಕೆಲವೊಂದು ಈಗ ಡಿಮಾನಿಟೈಸೇಷನ್ ಎಲ್ಲ ಮಾಡಿದ್ರು, ಅದರಿಂದ ಏನಾದರೂ ತೊಂದರೆ ಆಯಿತಾ ಸರ್?
ಹ್ಞೂ ಇಲ್ಲ ಸರ್, ಏನು ತೊಂದರೆ ಹೇಳಿ
ATM ಅಲ್ಲೆಲ್ಲ ತುಂಬ ನಾವು ಕ್ಯೂ ನಿಲ್ಲಬೇಕಾಗಿತ್ತು. ರಾಜೀವ್ ಇವರು ರಾಹುಲ್ ಗಾಂಧಿ ಅವರು ಹೋಗಿ ಒಂದ್ಸರಿ ಕ್ಯೂ ನಿಂತು ಬಂದು.
ಸರ್? ಒಬ್ಬ ಸಾಮಾನ್ಯ ಬಡವನಿಂದನೂ ಶ್ರೀಮಂತನೂ ಕ್ಯೂ ನಿಂತಾರೆ. ಎಷ್ಟು ದಿನ ನಿಂತರು?
ಹ್ಞೂ.
1 day, 2 day or 1 week ಅಷ್ಟೇ ನಿಂತಿದ್ದಲ್ವಾ? ಈಗ ಮೋಸ ಮಾಡೋಕ್ಕಾಗಲ್ವಲ್ಲ ಸರ್, ಅವ್ರ ದುಡ್ಡು ಅವರೇ ತಗೋಬೋದಲ್ವಾ? ಕರೆಕ್ಟ್ ತಾನೆ?